ಹಾಯ್ ಎಲ್ಲರಿಗೂ ನಮಸ್ಕಾರ. Welcome to Savisampada YouTube channel. ನಾನಿವತ್ತಿನ ವಿಡಿಯೋದಲ್ಲಿ ನಾಟಿ koli sambar ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಅದಕ್ಕೂ ಮುಂಚೆ ನೀವೇನಾದರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ವಿಡಿಯೋ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಇದೇ ಮೊದಲು ನನ್ನ ಚಾನಲ್ಗೆ ವಿಸಿಟ್ ಮಾಡ್ತಾಯಿದ್ರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ ಅಂತ ಕೇಳ್ಕೊತೀನಿ. ಹಾಗೆ ಈ ವಿಡಿಯೋನ ಕೊನೆವರೆಗೂ ನೋಡಿ, ಇಷ್ಟ ಆದರೆ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಜೊತೆ ಶೇರ್ ಮಾಡಿ, ಸಪೋರ್ಟ್ ಮಾಡಿ. ಮಂಡ್ಯದ ಅಡುಗೆನಲ್ಲಿ ಫೇಮಸ್ ಅಂತಲೇ ಹೇಳ್ಬೋದು ನಾಟಿ ಕೋಳಿ ಸಾಂಬಾರನ್ನ. ಕೆಲವರಿಗೆ ನಾಟಿ ಕೋಳಿ ಸಾಂಬಾರನ್ನ ಜೊತೆ ಊಟ ಮಾಡಲಿಕ್ಕೆ ಇಷ್ಟ ಆದರೆ, ಇನ್ನು ಕೆಲವರಿಗೆ ಈ ರೀತಿ ನಾಟಿ ಕೋಳಿ ಸಾಂಬಾರನ್ನ ಕುಡಿಲಿಕ್ಕೆ ತುಂಬ ಇಷ್ಟ ಆಗತ್ತೆ. ಅದರಲ್ಲೂ ನಾಟಿ ಕೋಳಿ ಸಾಂಬಾರಿಗೆ ಈ ರೀತಿ ಬೆಣ್ಣೆ ಹಾಕ್ಕೊಂಡು ಕುಡಿದ್ರೆ ಅದರ ಟೇಸ್ಟ್ ಇನ್ನಷ್ಟು ಚೆನ್ನಾಗಿರತ್ತೆ. ನೀವೇನಾದರೂ ನೆಕ್ಸ್ಟು ನಾಟಿ koli sambar ಮಾಡಿದ್ರೆ ಈ ರೀತಿ ಸಾಂಬಾರಿಗೆ ಬೆಣ್ಣೆ ಹಾಕ್ಕೊಂಡು ಕುಡಿಯೋದನ್ನು ಮರಿಬೇಡಿ, ತುಂಬಾ ಚೆನ್ನಾಗಿರುತ್ತೆ. ಹಾಗಿದ್ರೆ ತಡ ಮಾಡದೆ nati koli sambar ಹೇಗೆ ಮಾಡೋದು ಅಂತ ನೋಡೋಣ. ನಾನಿಲ್ಲಿ ಒಂದು ಬಾಣಲಿ ಬಿಸಿಗಿಟ್ಟು ಇದಕ್ಕೆ ಒಂದೆರಡು ಹನಿ ಎಣ್ಣೆ ಹಾಕ್ಕೊಳ್ತಾ ಇದ್ದೀನಿ. ಈಗ ಇದಕ್ಕೆ ಒಂದು ಮೀಡಿಯಮ್ ಸೈಜ್ ತೆಂಗಿನಕಾಯಲ್ಲಿ ಅರ್ಧ ಹೋಳಷ್ಟು ನಾನು ತೆಂಗಿನಕಾಯಿ ಮತ್ತು ಸ್ವಲ್ಪ ಕಡಲೆ, ಹಾಗೆ ಒಂದು ಸ್ಪೂನಷ್ಟು ಗಸಗಸೆ, ಶುಂಠಿ ಸ್ವಲ್ಪ, ಹಾಗೆ ಬೆಳ್ಳುಳ್ಳಿ, ಚಕ್ಕೆ ಲವಂಗ, ಒಂದೆರಡು ಒಣಮೆಣಸಿನ್ಕಾಯಿ, ಒಂದು ಈರುಳ್ಳಿ, ಹಾಗೆ ಒಂದು ಟೊಮೊಟೊ ಹಾಕ್ಕೊಂಡಿದ್ದೀನಿ. ಇಲ್ಲಿ ನಾನು ಒಣಮೆಣಸಿನ್ಕಾಯನ್ನು ಸಾಂಬಾರು ಪುಡಿ ಸ್ವಲ್ಪ ಖಾರ ಕಡಿಮೆ ಇದೆ ಅಂತ ಹೇಳಿಬಿಟ್ಟು ಹಾಕ್ಕೊಂಡಿದ್ದೀನಿ. ಸಾಂಬಾರು ಪುಡಿನೇ ಖಾರವಾಗಿದೆ ಅಂತ ಹೇಳಿದ್ರೆ ಸ್ಕಿಪ್ ಮಾಡ್ಬೋದು. ಹಾಗೆ ಇದಕ್ಕೆ ಬೆಳ್ಳುಳ್ಳಿ ಆಗಲಿ ಶುಂಠಿ ಆಗಲಿ ತುಂಬ ಬಳಸೋದು ಬೇಡ, ಸ್ವಲ್ಪ ಸ್ವಲ್ಪ ಹಾಕ್ಕೊಂಡ್ರೆ ಸಾಕು. ಹಾಗೆ ನಾನಿಲ್ಲಿ ಕೊತ್ತಂಬರಿ ಸೊಪ್ಪನ್ನು ಬಳಸ್ತಾ ಇಲ್ಲ. ನಾಟಿ ಕೋಳಿ ಸಾಂಬಾರಿಗೆ ಕೊತ್ತಂಬರಿ ಸೊಪ್ಪು ಹಾಕದೆ ಮಾಡಿದ್ರೇ ಟೇಸ್ಟ್ ಚೆನ್ನಾಗಿರುತ್ತೆ. ನೀವು ನಾರ್ಮಲ್ koli sambar ಮಾಡಬೇಕಾದ್ರೆ ಬೇಕಿದ್ದರೆ ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡು ಮಾಡಿ. ನಾಟಿ ಕೋಳಿಗೆ ಅವಾಯ್ಡ್ ಮಾಡಿದ್ರೆ ತುಂಬಾ ಚೆನ್ನಾಗಿ ಬರುತ್ತೆ ಸಾಂಬಾರು ಟೇಸ್ಟು. ಈಗ ಇದನ್ನೆಲ್ಲ ನಾನು ಕಡಿಮೆ ಉರಿನಲ್ಲಿ ಸ್ವಲ್ಪ ಬಾಡಿಸ್ಕೊಳ್ತಾ ಇದ್ದೀನಿ. ತುಂಬ ಹುರಿಯೋ ಅಗತ್ಯ ಇಲ್ಲ. ಸ್ವಲ್ಪ ಒಂದು 5 ನಿಮಿಷ ಈ ರೀತಿ ಒಂದು ಮೀಡಿಯಮ್ ಫ್ಲೇಮ್ನಲ್ಲಿ ಇಟ್ಕೊಂಡು ಈ ರೀತಿ ಬಾಡಿಸ್ಕೊಳ್ತಾ ಇದ್ದೀನಿ. ನೋಡಿ, ಇಷ್ಟಾದರೆ ಸಾಕು. ಈಗ ನಾನು ಸ್ಟವ್ ಆಫ್ ಮಾಡಿಕೊಂಡು ಇದು ತಣ್ಣಗಾಗಲಿಕ್ಕೆ ಬಿಡ್ತಾ ಇದ್ದೀನಿ. ತಣ್ಣಗಾಗೋಕ್ಕೂ ಮುಂಚೆ ಇದಕ್ಕೆ ಈರುಳ್ಳಿಯನ್ನು ನಾನು ಒಗ್ಗರಣೆಗೆ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಈರುಳ್ಳಿನ ನಾನು ರುಬ್ಬಿ ಬಳಸ್ತಾ ಇದ್ದೀನಿ. ನೀವು ಬೇಕಿದ್ರೆ ಸಣ್ಣದಾಗಿ ಹಚ್ಚಿ ಕೂಡ ಒಗ್ಗರಣೆ ಮಾಡ್ಕೊಳ್ಬಹುದು. ನಾನಿಲ್ಲಿ ಸ್ವಲ್ಪ ಗ್ರೈಂಡ್ ಮಾಡಿಕೊಂಡು ಬಳಸ್ತಾ ಇದ್ದೀನಿ. ನೋಡಿ, ತುಂಬ ಸಣ್ಣಗಲ್ಲ, ಈ ರೀತಿ ಸ್ವಲ್ಪ ಈ ಗೆಜ್ಜೋ ರೀತಿ ಇರುತ್ತಲ್ಲ ಆ ರೀತಿ ನಾನು ರುಬ್ಕೊಂಡಿದ್ದೀನಿ. ತುಂಬ ಸಣ್ಣದಾಗೇನು ನಾನು ರುಬ್ಕೊಂಡಿಲ್ಲ. ಇಷ್ಟಾದರೆ ಸಾಕು.
ನೋಡಿ, ಇಲ್ಲಿ ಒಂದು ಕೋಳಿ, ನಾಟಿ ಕೋಳಿಯನ್ನು ರೆಡಿ ಮಾಡಿಸಿ ಕಟ್ ಮಾಡಿಸ್ಕೊಂಡು ಇಟ್ಕೊಂಡಿರೋದು, ತೊಳೆದಿಟ್ಕೊಂಡಿದ್ದೀನಿ. ಈಗ ಸಾಂಬಾರು ಮಾಡಲಿಕ್ಕೆ ಒಂದು ದಪ್ಪ ಪಾತ್ರೆಯನ್ನು ಇಟ್ಕೊಂಡಿದ್ದೀನಿ. ನೀವು ಬೇಕಿದ್ದರೆ ಕುಕ್ಕರಲ್ಲೂ ಕೂಡ ಮಾಡ್ಕೊಳ್ಬೋದು, ಯಾಕೆಂದರೆ ನಾಟಿ ಕೋಳಿ ಬೇಗನೆ ಬೇಯಲ್ಲ ಅಂತ ಹೇಳ್ಬಿಟ್ಟು ನಾನಿಲ್ಲಿ ಸ್ವಲ್ಪ ದಪ್ಪ ತಳದ ಪಾತ್ರೆಯನ್ನು ಬಳಸಿದ್ದೀನಿ. ಪಾತ್ರೆ ಬಿಸಿಗಿಟ್ಟು ಒಂದೆರಡು ಸ್ಪೂನಷ್ಟು ಮಾತ್ರ ಎಣ್ಣೆ ಹಾಕ್ಕೊಂಡಿದ್ದೀನಿ. ಎಣ್ಣೆ ಬಿಸಿಯಾಗಿದ್ದೆ ರುಬ್ಬಿದಂಥ ಈರುಳ್ಳಿ ಹಾಕಿ ಈರುಳ್ಳಿ ಚೆನ್ನಾಗಿ ಹಸಿ ವಾಸನೆ ಹೋಗೋವರೆಗೂ ಫ್ರೈ ಮಾಡ್ಕೊಳ್ಬೇಕು. ಇಷ್ಟಾದರೆ ಸಾಕು. ಈಗ ಇದಕ್ಕೆ ತೊಳೆದು ಇಟ್ಕೊಂಡಿರುವಂಥ ಚಿಕನ್ ಹಾಕ್ಕೊಳ್ತಾ ಇದ್ದೀನಿ. ಚಿಕನ್ ಹಾಕ್ಕೊಂಡ್ಮೇಲೆ ಈರುಳ್ಳಿ ಒಗ್ಗರಣೆ ಜೊತೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಎಣ್ಣೆ ಕೂಡ ಕಡಿಮೆ ಹಾಕ್ಕೊಂಡಿದ್ದೀವಿ, ಯಾಕೆಂದರೆ ಚಿಕನ್ನಲ್ಲಿ ಸ್ವಲ್ಪ ಕೊಬ್ಬಿನಂಶ ಇರುತ್ತಲ್ವ, ಅದೆಲ್ಲ ಬಿಟ್ಟು ಅದರಲ್ಲೂ ಎಣ್ಣೆ ಅಂಶ ಮತ್ತು ನೀರಿನ ಅಂಶ ಎಲ್ಲ ಹೊರಗಡೆ ಬರುತ್ತೆ. ಅಲ್ಲಿವರೆಗೂ ಈ ರೀತಿ ಚೆನ್ನಾಗಿ ಬೇಯಿಸ್ಕೊಳ್ಬೇಕು. ತುಂಬ ಎಣ್ಣೆ ಅಗತ್ಯ ಇಲ್ಲ ಈ ಸಾಂಬಾರು ಮಾಡ್ಕೊಳ್ಳಿಕ್ಕೆ. ನೋಡ್ತಾ ಇರ್ಬೋದು, ಈಗ ನೀರಿನ ಅಂಶ ಇಲ್ಲ. ಚೆನ್ನಾಗಿ ಬೆಂದ ಮೇಲೆ ಯಾವ ರೀತಿ ನೀರನ್ನು ಸಪ್ರೇಟ್ ಮಾಡುತ್ತೆ ಚಿಕನ್ ಬೇಯ್ತಾ ಬೇಯ್ತಾ ಅಂತ ನೀವೇ ನೋಡ್ಬೋದು. ಚಿಕನ್ ಬೇಯುವಾಗ ನಾನಿಲ್ಲಿ ಒಂದೆರಡು ಸ್ಪೂನಷ್ಟು ಉಪ್ಪು ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ಒಂದು 1/4 ಟೀ ಸ್ಪೂನಷ್ಟು ಅರಿಶಿನ ಹಾಕ್ಕೊಂಡಿದ್ದೀನಿ. ಈಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಬೇಕಿದ್ರೆ ಚೆನ್ನಾಗಿದೆಲ್ಲ ಮಿಕ್ಸ್ ಮಾಡ್ಕೊಂಡ ನಂತರ ಮುಚ್ಚಳ ಮುಚ್ಚಿ ಬೇಯಲಿಕ್ಕೆ ಬಿಡ್ಬೋದು. ಇದು ಬೇಯುವಂಥ ಹಂತದಲ್ಲಿ ನಾನು ಮಸಾಲೆ ರುಬ್ಕೊಳ್ತಿದ್ದೀನಿ. ನಾವೇನು ಫ್ರೈ ಮಾಡ್ಕೊಂಡಿದ್ವಿ ಎಣ್ಣೆಯಲ್ಲಿ, ಇದೆಲ್ಲ ಈಗ ತಣ್ಣಗಾಗಿದೆ. ತಣ್ಣಗಾಗಿರೋದನ್ನು ನಾನಿಲ್ಲಿ ರುಬ್ಕೊಳ್ತಾ ಇದ್ದೀನಿ. ನೀವೇನಾದರೂ ಸಾಂಬಾರು ಪುಡಿ ಬಳಸದೆ ರಾ ಮಸಾಲೆ ರುಬ್ಕೊಂಡು ಮಾಡ್ಕೊಳ್ತೀವಿ ಸಾಂಬಾರನ್ನ ಅಂತ ಹೇಳಿದ್ರೆ, ನಾನೇನಿಲ್ಲಿ ಇಂಗ್ರೀಡಿಯೆಂಟ್ಸ್ ಎಲ್ಲ ಹಾಕಿ ರುಬ್ಕೊಂಡೆ. ಇದ್ರ ಜೊತೆಗೇ ಒಂದೆರಡು ಮೆಣಸಿನ್ಕಾಯಿ ಜಾಸ್ತಿ ಹಾಕಿಬಿಟ್ಟು ಜೊತೆಗೆ ಧನಿಯಾನು ಕೂಡ ಸೇರಿಸಿ ಹುರಿದು ರುಬ್ಕೊಂಡ್ರೆ ನೀವು ರಾ ಮಸಾಲೆಯನ್ನು ರೆಡಿ ಮಾಡಿಕೊಂಡು ಮಾಡ್ಕೊಳ್ಬೋದು. ನಾನಿಲ್ಲಿ ಸಾಂಬಾರು ಪುಡಿ ಇದ್ದಿದ್ದರಿಂದ ಹಾಗೇ ಮಾಡ್ಕೊಳ್ತಾ ಇದ್ದೀನಿ. ಈಗ ರುಬ್ಕೊಳ್ಳಿಕ್ಕೆ ಅಗತ್ಯಕ್ಕೆ ತಕ್ಕಷ್ಟು ನೀರು ಹಾಕ್ಕೊಂಡು ರುಬ್ಕೊಳ್ಬೇಕಾಗತ್ತೆ. ಬಾಣಲಿಯಲ್ಲಿ ಹುರಿದಿರ್ತೀವಲ್ಲ, ಗಸಗಸೆನೂ ಹಾಕಿರೋದ್ರಿಂದ ನಾವು ಬಾಣಲಿಯಲ್ಲಿ ಅಲ್ಲಲ್ಲಿ ಎಣ್ಣೆಗೆ ಅಂಟ್ಕೊಂಡಿರುತ್ತೆ. ಆದ್ದರಿಂದ ನಾನು ಬಾಣಲಿಗೆ ಸ್ವಲ್ಪ ನೀರು ಹಾಕಿ ನಾನು ನೀರನ್ನು ರುಬ್ಕೊಳ್ಳಿಕ್ಕೆ ಬಳಸ್ತಾ ಇದ್ದೀನಿ. ಹಾಗೆ ರುಬ್ಕೊಳ್ಳುವಾಗ ಸಾಂಬಾರು ಪುಡಿನೂ ಸೇರಿಸಿ ನಾನು ರುಬ್ಕೊಳ್ತಾ ಇದ್ದೀನಿ. ಆನಂತರ ನಾನು ಸಾಂಬಾರು ಪುಡಿನ ಮಿಕ್ಸ್ ಮಾಡ್ತೀನಿ ಅಂದರೆ ಸಾಂಬಾರಲ್ಲಿ ಕೆಲವು ಗಂಟುಗಳನ್ನು ಕೂಡ ಉಳ್ಕೊಳ್ಬೋದು. ಆದ್ದರಿಂದ ರುಬ್ಕೊಳ್ಳುವಾಗಲೇ ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ. ನಾನು ಆಗಲೇ ಹೇಳ್ದಂಗೆ ನೋಡಿ, ಇವಾಗ ಮುಚ್ಚಳ ಮುಚ್ಚಿ ನಾನು ಬೇಯಿಸ್ತಾ ಇದ್ದಂಗೆ ಯಾವ ರೀತಿ ನೀರು ಸಪ್ರೇಟ್ ಆಗಿದೆ ಚಿಕನ್ನಿಂದ ಅಂತ ಹೇಳಿಬಿಟ್ಟು, ಹಾಗೆ ಕೊಬ್ಬಿನ ಅಂಶ ಇರೋದ್ರಿಂದ ಆಯಿಲ್ ಐಟಮ್ ಕೂಡ ಜಿಡ್ಡು ಜಿಡ್ಡು ಕೂಡ ಸಪ್ರೇಟ್ ಆಗಿರುತ್ತೆ ನೋಡಿ.
ಈಗ ಇದು ನೀರಿನಂಶ ಸ್ವಲ್ಪ ಕಡಿಮೆ ಆಗೋವರೆಗೂ ಮುಚ್ಚುಳ ಮುಚ್ಚದೆ ಹಾಗೆ ಬೇಯಿಸ್ಕೊಳ್ತಾ ಇದ್ದೀನಿ. ಆಗ ನಿಮಗೆ ಟೇಸ್ಟ್ ತುಂಬಾ ಚೆನ್ನಾಗಾಗತ್ತೆ. ಸಾಂಬಾರಾಗಲಿ ಅಥವಾ ಚಿಕನ್ ಟೇಸ್ಟ್ ಆಗಲಿ ತುಂಬಾ ಚೆನ್ನಾಗಾಗತ್ತೆ. ಆದ್ದರಿಂದ ಸ್ವಲ್ಪ ನೀರಿನಂಶ ಕಡಿಮೆ ಆದಮೇಲೆ ಈಗ ನಾನು ಸ್ವಲ್ಪ ನೀರನ್ನು ಹಾಕಿ ಚಿಕನ್ನ ಬೇಯಲಿಕ್ಕೆ ಮುಚ್ಚಳ ಮುಚ್ಚಿ ಬೇಯಿಸ್ಕೊಳ್ತಾ ಇದ್ದೀನಿ. ಯಾಕಂದರೆ ನಾನಿಲ್ಲಿ ಕುಕ್ಕರ್ನಲ್ಲಿ ಬೇಯಿಸ್ಕೊಳ್ತಾ ಇಲ್ಲ. ನಾರ್ಮಲಾಗಿ ನಾವು ಮಾಂಸದ ಕೋಳಿ ಏನು ತರ್ತೀವಿ ಅದು ಬೇಗನೆ ಬೆಂದೋಗ್ಬಿಡುತ್ತೆ. ಆದರೆ ನಾಟಿ ಕೋಳಿ ಹಾಗಲ್ಲ, ಸ್ವಲ್ಪ ಬೇಯಲಿಕ್ಕೆ ಟೈಮ್ ಹಿಡಿಯುತ್ತೆ ಮಟನ್ ರೀತಿ. ಆದ್ದರಿಂದ ಒಂದು ಸ್ವಲ್ಪ ನೀರು ಹಾಕಿ ಬೇಯಲಿಕ್ಕೆ ಅಂತ ಹೇಳ್ಬಿಟ್ಟು ಮುಚ್ಚಳ ಮುಚ್ಚಿ ಒಂದು 10ರಿಂದ 15 ನಿಮಿಷ ನಾನು ಬೇಯಿಸ್ಕೊಳ್ತಾ ಇದ್ದೀನಿ. ಹೈ ಫ್ಲೇಮ್ನಲ್ಲೇ ಇಟ್ಟು ಬೇಯಿಸ್ಕೊಂಡ್ರೆ ಆಗುತ್ತೆ, ನೀರು ಹಾಕಿರೋದ್ರಿಂದ ತಳ ಏನು ಹಿಡಿಯೋದಿಲ್ಲ. ಈಗ ಒಂದು 10 ನಿಮಿಷ ಆದಮೇಲೆ ನಾನು ಓಪನ್ ಮಾಡ್ಕೊಳ್ತಾ ಇದ್ದೀನಿ. ಚಿಕನ್ ಸುಮಾರು ಬೆಂದಿದೆ ಇವಾಗ. ಈಗ ನಾನು ರುಬ್ಬಿಟ್ಕೊಂಡಿರುವಂಥ ಮಸಾಲೆನ ಹಾಕ್ಕೊಳ್ತಾ ಇದ್ದೀನಿ. ಯಾವಾಗಲೂ ಮಾಂಸದ ಕೋಳಿನೇ ತಿಂತಾ ಇರ್ತೀವಿ. ಈ ರೀತಿ ಅಪರೂಪಕ್ಕೆ ನಾಟಿ koli sambar ಮಾಡ್ಕೊಂಡು ತಿಂದರೆ ಅದರ ರುಚಿ ಗೊತ್ತಾಗುತ್ತೆ, ಡಿಫ್ರೆನ್ಸ್ ಏನು ಅಂತ ಹೇಳಿಬಿಟ್ಟು. ನೀವು ಕೂಡ ಒಂದ್ಸರಿ ಈ ರೀತಿ ಮಾಡ್ಕೊಂಡು ತಿಂದು ನೋಡಿ, ತುಂಬಾ ಚೆನ್ನಾಗಿ ಬರುತ್ತೆ. ಸಾಂಬಾರಾಗಲಿ ಚಿಕನ್ ಆಗಲಿ ತುಂಬಾ ಟೇಸ್ಟಿಯಾಗಿರುತ್ತೆ. ಹಾಗೆ ನಾನಿಲ್ಲಿ ನೀರು ಹಾಕ್ಕೊಳ್ತಾ ಇದ್ದೀನಿ. ಈಗ ನೀರನ್ನು ನಾವು ಸ್ವಲ್ಪ ಜಾಸ್ತಿ ಆದರೆ ತೆಳುಗಾಗ್ಬಿಟ್ರು ಅನ್ನೋ ಭಯನೇ ಬೇಡ. ಯಾಕೆಂತ ಹೇಳಿದ್ರೆ ನೀವು ನಾಟಿ koli sambar ಮಾಡ್ಕೊಳ್ಳುವಾಗ ಆದಷ್ಟು ಗಟ್ಟಿಗಿರೋಗಿಂತ ಸ್ವಲ್ಪ ತೆಳುವಾಗಿದ್ರೇ ತುಂಬಾ ಚೆನ್ನಾಗಿರುತ್ತೆ ನಾಟಿ ಕೋಳಿ ಸಾಂಬಾರನ್ನ ಕುಡಿಲಿಕ್ಕೆ. ಎಷ್ಟು ಸಾಧ್ಯ ಆಗುತ್ತೆ ಅಷ್ಟು ತೆಳುವಾಗಿ ಮಾಡಿಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ. ನೋಡಿ, ಈ ರೀತಿ ಸಾಕಷ್ಟು ನಾನು ನೀರನ್ನು ಹಾಕಿ ಈ ಒಂದು ಕನ್ಸಿಸ್ಟೆನ್ಸಿಗೆ ನಾನು ಸಾಂಬಾರನ್ನ ಮಾಡ್ಕೊಳ್ತಾ ಇದ್ದೀನಿ. ಊಟಕ್ಕೂ ಅನುಕೂಲ ಆಗುತ್ತೆ, ಹಾಗೆ ಕುಡಿಲಿಕ್ಕೂ ಕೂಡ ಚೆನ್ನಾಗಿರುತ್ತೆ ಅಂತ ಹೇಳಿಬಿಟ್ಟು. ಸ್ವಲ್ಪ ನಾರ್ಮಲ್ ನಾವು chicken sambar ಮಾಡ್ಕೊಳ್ಳೋದಕ್ಕಿಂತ ತೆಳುವಾಗಿ ಮಾಡಿಕೊಂಡ್ರೆ ನಾಟಿ koli sambar ಚೆನ್ನಾಗಿರುತ್ತೆ. ಈಗ ಇದು ಚೆನ್ನಾಗಿ ಕುದ್ದು ಬೇಯೋವರೆಗೂ ಬಿಡಬೇಕು. ಕುದಿಯುವಾಗ ನಾನಿಲ್ಲಿ ಉಪ್ಪು ಹಾಕ್ಕೊಳ್ತಾ ಇದ್ದೀನಿ. ಮುಂಚೆನೇ ಉಪ್ಪು ಹಾಕ್ಕೊಂಡು ನಾವು ಬೇಯಿಸ್ಕೊಂಡಿರೋದ್ರಿಂದ ರುಚಿ ನೋಡಿಕೊಂಡು ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಂಡು ಬೇಯಿಸ್ಕೊಳ್ಬೇಕು. ಎಣ್ಣೆ ಅಂಶ ಎಲ್ಲ ಸಪ್ರೇಟ್ ಆಗೋವರೆಗೂ ಚೆನ್ನಾಗಿ ಕುದ್ದು ಬೆಂದರೆ ಸಾಂಬಾರು ಟೇಸ್ಟ್ ತುಂಬಾ ಚೆನ್ನಾಗಿರುತ್ತೆ. ನಾನಿಲ್ಲಿ ಹೈ ಫ್ಲೇಮ್ನಲ್ಲಿ ಇಟ್ಟು ಒಂದು 15ರಿಂದ 20 ನಿಮಿಷ ಬೇಯಿಸ್ಕೊಳ್ತಾ ಇದ್ದೀನಿ. ಒಗ್ಗರಣೆ ಮಾಡುವಾಗಲೇ ನಮಗೆ ಮಸಾಲೆ ಏನು ಹುರ್ಕೊಳ್ತಾ ಇದ್ವಿ ಆಗಲೇ ಆ ಒಂದು ಪರಿಮಳ ಗೊತ್ತಾಗುತ್ತೆ. ಇನ್ನು ಸಾಂಬಾರು ಮಾಡಬೇಕಾದ್ರಂತೂ ತುಂಬಾ ಈಗಲೇ ಊಟ ಮಾಡೋಣ ಅಥವಾ ಈಗಲೇ ಕುಡಿಯೋಣ ಅನ್ನುವಷ್ಟು ಫ್ಲೇವರ್ ಬರ್ತಾ ಇರುತ್ತೆ ಘಮ ಘಮ ಅಂತ ನಾಟಿ koli sambar. ಹಿಂದೆ ಎಲ್ಲ ಯಾವುದಾದ್ರೂ ಬೀದಿನಲ್ಲಿ ನಡ್ಕೊಂಡು ಹೋಗಬೇಕಾದ್ರೆ ಈ ರೀತಿ ಘಮ ಘಮ ಬಂದರೆ, ಓ ಯಾವುದೋ ಮನೆಯಲ್ಲಿ ಚೆನ್ನಾಗಿ ನಾಟಿ koli sambar ಮಾಡ್ತಾ ಇದ್ದಾರೆ ಅನ್ನುವಷ್ಟು ಘಮ ಘಮ ಅಂತ ಇರ್ತಿತ್ತು ಏರಿಯಾ. ಅದೇ ರೀತಿ ಈ nati koli sambar ಮಾಡಬೇಕಾದ್ರೆ ಘಮ ಘಮ ಅಂತ ಇತ್ತು. ನೀವು ಕೂಡ ಒಮ್ಮೆ ಈ ರೀತಿ ಮಾಡಿ ನೋಡಿ, ಕಮೆಂಟ್ ಮಾಡಿ ಹೇಗಿತ್ತು ಅಂತ. ಹಾಗೆ ಈಗ ಚೆನ್ನಾಗಿ ಸಾಂಬಾರು ಕುದ್ದಿದೆ, ನೀವೇ ನೋಡ್ತಾ ಇರ್ಬೋದು, ಸಪ್ರೇಟಾಗಿದೆ ಎಣ್ಣೆ ಎಲ್ಲ. ಈಗ ಆಫ್ ಮಾಡಿಕೊಂಡು ನಾನು ಕೆಳಗಡೆ ಇಳ್ಕೊಂಡಿದ್ದೀನಿ. ಈಗ ಇದ್ರ ಜೊತೆಗೆ ನಾಟಿ ಕೋಳಿ ಅಂತ ನೆನೆಸ್ಕೊಳ್ತಿದ್ದಂಗೆ ನಮಗೆ ನೆನಪಿಗೆ ಬರೋದು ಮುದ್ದೆ. ಮುದ್ದೆ ಜೊತೆಗೆ ನಾಟಿ ಕೋಳಿ ಸಾಂಬಾರಿದ್ದರೆ ಅದ್ರ ಮಜಾನೇ ಬೇರೆ ಅಲ್ವಾ. ನೀವು ಕೂಡ ಇದೇ ರೀತಿ ಸಾಂಬಾರು ಮಾಡಿಕೊಂಡು ಮುದ್ದೆ ಜೊತೆಗೆ ಅಥವಾ ಸಾಂಬಾರನ್ನೇ ಕುಡಿಯೋಕೆ ಬಳಸ್ಬೋದು. ತುಂಬಾ ಚೆನ್ನಾಗಿರುತ್ತೆ. ನೀವು ಕೂಡ ಟ್ರೈ ಮಾಡಿ ಹೇಗಿತ್ತು ಅಂತ ತಿಳಿಸೋದನ್ನು ಮಾತ್ರ ಮರಿಬೇಡಿ. ನಿಮಗೆಲ್ರಿಗೂ ಈ ವಿಡಿಯೋ ಇಷ್ಟ ಆಯಿತು ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಜೊತೆ ಶೇರ್ ಮಾಡಿ. ವಿಡಿಯೋ ಹೇಗಿತ್ತು ಅಂತ ಮರಿದೆ ಕಮೆಂಟ್ ಮಾಡಿ. ಹಾಗೆ ಯಾರೆಲ್ಲ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. Thanks for watching.